ಪ್ರತಿಯೊಬ್ಬ ವೀರಶೈವ ಲಿಂಗಾಯತರಲ್ಲಿ ಧರ್ಮದ ಅಭಿಮಾನ ಜಾಗೃತಿ ಮೂಡಿದರೆ ಮಾತ್ರ ವೀರಶೈವ ಲಿಂಗಾಯತ ಧರ್ಮ ಉಳಿಯಲು ಸಾಧ್ಯ. ಉದಾರತೆ ಹೆಸರಿನಲ್ಲಿ ಅಭಿಮಾನ ಶೂನ್ಯರಾಗಿ ನಮ್ಮ ಧರ್ಮ ಪಾಲನೆ ಮಾಡದಿದ್ದರೆ ವೀರಶೈವ ಲಿಂಗಾಯತ ಧರ್ಮ ಉಳಿದು ಬೆಳೆದು ಬರುವುದು ಕಷ್ಟವಾಗುತ್ತದೆ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಧಾರವಾಡ ಜಿಲ್ಲಾ ಅಧ್ಯಕ್ಷ ಗುರುರಾಜ್ ಹುಣಸಿಮರದ್ ಹೇಳಿದರು. ಧಾರವಾಡ ನಗರಕ್ಕೆ ಆಗಮಿಸಿದ್ದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಯುಗ ಮಾನೋತ್ಸವ ಅಂಗವಾಗಿ ಹಮ್ಮಿಕೊಂಡಿರುವ ಶ್ರೀ ರೇಣುಕಾಚಾರ್ಯ ಧರ್ಮ ಜಾಗೃತಿ ಜ್ಯೋತಿ ರಥವನ್ನು ಸ್ವಾಗತಿಸಿ ಪೂಜೆ ಸಲ್ಲಿಸಿ ಮಾತನಾಡಿದರು.
ಅಕ್ಷತೆ ಕೊಡು.
ಧಾರಯಾಮಿ ರೋಚನೋ ರೋಚಮಾನ ಶ್ರೀಮಂತಾನಂ ಧಾರಯಾಮಿ ಸೋಪ್ರಕಾಶ ಮಹಾದೇವ ಸರ್ವಾಂ ಸಂದೇಶಮಾನಃ ಸಮಾಯುವಾಪ ಜ್ಯೋತಿ
ಸ್ವಲ್ಪ ಅಗರ್ಕ ಹೋಗ್ಲಿ, ಅಗರ್ಕ ಹೋಗ್ಲಿ. ಹಾ, ಕೊಡ್ರಿ ಹುಣ್ಸೆ ಮೂರು ಸರ್. ಗುರು ಒಂದ್ ಕಾಯಿ ತೊಗೊಳ್ರಿ. ಅಲ್ಲಿ ಕರ್ಪೂರ ಐತಿ
ಕಪ್ರ ಇಡ್ರಿ.
ಏವಂ ಯೋ
ಸರ್, ಇಲ್ಲಿ ಸರ್ ಸರ್ ಕೊಡ್ಕೊಡಿ.
ಹಾಕ್ ಸರ್, ಹಾಕ್ ಸರ್. ಫಸ್ಟ್ ಮಾಲೆ ಹಾಕ್ಬಿಡ್ರಿ ಅಣ್ಣ. ಪೇ ಸರ್ ಬಿಡ್ರಿ, ಇಲ್ಲೇ ಇದು ತೋಡ್ರಿ, ಕಾಯಿ ತೋಡ್ರಿ.
ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ವೀರಶೈವ ಸಾರ್ವಧರ್ಮ ಜ್ಯೋತಿ ಬೆಳಗಿತೋ.
ಆಚ ಕಡೆ ಮುಂದೆ ಬರ್ರಿ, ಸ್ವಲ್ಪ ಹಿಂದಕ್ಕೆ ಸರ್ರಿ, ಸ್ವಲ್ಪ ಬರ್ರಿ, ಮುಂದೆ ಬರ್ರಿ.
ಸೇವೆಯನ್ನ ಪೂಜೆಗೆಂದು ಬೆಳಮಾಚಾರ್ಯರಿಗೆ, ಗುರುಲಿಂಗ ಜಂಗಮಾಚಾರ್ಯರಿಗೆ ಹರ ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವ ಮಹಾದೇವ. ಶ್ರೀ ಮಜ್ಜಗದುರು ಪಂಚಾಚಾರ ಮಹಾರಾಜ್ ಕೀ ಜೈ. ಶ್ರೀ ಮಜ್ಜಗದುರು ರೇಣುಕಾಚಾರ್ಯ ಮಹಾರಾಜ್ ಕೀ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕೀ ಜೈ. ಶ್ರೀ ವಿಘ್ನೇಶ್ವರ ಮಹಾರಾಜ್ ಕೀ ಜೈ. ಶ್ರೀ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೀ ಜೈ. ಶ್ರೀ
ಆದಿ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.
ಐದರಂದು ನಮ್ಮ ರೇಣುಕಾಚಾರ್ಯ ಜಯಂತಿ ಅಂಗವಾಗಿ ಇಡೀ ರಾಜ್ಯಾದ್ಯಂತ ರೇಣುಕಾಚಾರ್ಯರ ಜಾ ಒಂದು ಧರ್ಮ ಜಾಗೃತಿಯ ಸಲುವಾಗಿ ಇಡೀ ಎಲ್ಲ ಕಡೆಗಳಲ್ಲಿಯೂ ನಮ್ಮ ಸಮಾಜದ ಒಂದು ಸಂಘಟನೆ ಮತ್ತು ಧರ್ಮದ ಜಾಗೃತಿ ಮತ್ತು ವೀರಭದ್ರೇಶ್ವರ ದೇವಸ್ಥಾನ ಸಾಗರದಿಂದ ಅಲ್ಲಿಂದ ಹಿಡ್ಕೊಂಡು ಇಡೀ ರಾಜ್ಯಾದ್ಯಂತ ಹೋಗಿ ಬಾಳೆಹೊನ್ನೂರಿಗೆ ಈ ಒಂದು ಕಾರ್ಯಕ್ರಮ ಮುಕ್ತಾಯಗೊಳ್ತೈತೆ. ಉದ್ದೇಶ ರೇಣುಕಾಚಾರ್ಯ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಬೇಕು. ಅದರ ಜೊತೆಗೆ ರೇಣುಕಾಚಾರ್ಯರ ಮಾರ್ಗದರ್ಶನ ಮತ್ತು ಅವ್ರು ಮಾಡಿರ್ತಕ್ಕಂಥ ಹಾದಿ ಹಾದಿಯಲ್ಲಿ ಧರ್ಮವನ್ನು ಜಾಗೃತಿಗೊಳಿಸ್ಬೇಕು, ಸಮಾಜವನ್ನು ಸಂಘಟನೆ ಮಾಡಬೇಕು, ಧರ್ಮಗುರುಗಳ ಒಂದು ಹಾದಿಯಲ್ಲಿ ನಡಿಬೇಕನ್ನೋಂಥ ಉದ್ದೇಶದಿಂದ ಧರ್ಮ ಜಾಗೃತಿ ಒಂದು ಏನು ಈ ರಾಜ್ಯಾದ್ಯಂತ ಸುತ್ತುವರೆದು ನಮ್ಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಧಾರವಾಡದ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಿತ್ತು. ಇದರಲ್ಲಿ ನಾವೆಲ್ಲ ಅಖಿಲ ಭಾರತ ವೀರಶೈವ ಮಹಾಸಭಾ ಆಗಿರ್ಬೋದು, ಇತರೆ ಸಂಘಟನೆಗಳಾಗಿರ್ಬೋದು, ಉಳವಿ ಬಸವೇಶ್ವರ ದೇವಸ್ಥಾನದವರಾಗಿರ್ಬೋದು, ಎಲ್ಲ ಸಮ ರೇಣುಕಾಚಾರ್ಯ ಟ್ರಸ್ಟ್ನವರಾಗಿರ್ಬೋದು, ಎಲ್ಲರೂ ಕೂಡಿಕೊಂಡು ಇವತ್ತು ಸ್ವಾಗತ ಮಾಡಿ ಈ ಒಂದು ಧರ್ಮ ಜಾಗೃತಿಯ ಒಂದೇನು ನಮ್ಮ ಇದು ಜ್ಯೋತಿ ಅತ್ಯಂತ ವಿಜೃಂಭಣೆಯಿಂದ ಸ್ವಾಗತವನ್ನು ಎಲ್ಲರೂ ಮಾಡಿದ್ದಾರೆ.
ಪ್ರತಿಯೊಬ್ಬ ವೀರಶೈವ ಲಿಂಗಾಯತರಲ್ಲಿ ಧರ್ಮದ ಅಭಿಮಾನ ಜಾಗೃತಿ ಮೂಡಿದರೆ ಮಾತ್ರ ವೀರಶೈವ ಲಿಂಗಾಯತ ಧರ್ಮ ಉಳಿಯಲು ಸಾಧ್ಯ. ಉದಾರತೆ ಹೆಸರಿನಲ್ಲಿ ಅಭಿಮಾನ ಶೂನ್ಯರಾಗಿ ನಮ್ಮ ಧರ್ಮ ಪಾಲನೆ ಮಾಡದಿದ್ದರೆ ವೀರಶೈವ ಲಿಂಗಾಯತ ಧರ್ಮ ಉಳಿದು ಬೆಳೆದು ಬರುವುದು ಕಷ್ಟವಾಗುತ್ತದೆ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಧಾರವಾಡ ಜಿಲ್ಲಾ ಅಧ್ಯಕ್ಷ ಗುರುರಾಜ್ ಹುಣಸಿಮರದ್ ಹೇಳಿದರು. ಧಾರವಾಡ ನಗರಕ್ಕೆ ಆಗಮಿಸಿದ್ದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಯುಗ ಮಾನೋತ್ಸವ ಅಂಗವಾಗಿ ಹಮ್ಮಿಕೊಂಡಿರುವ ಶ್ರೀ ರೇಣುಕಾಚಾರ್ಯ ಧರ್ಮ ಜಾಗೃತಿ ಜ್ಯೋತಿ ರಥವನ್ನು ಸ್ವಾಗತಿಸಿ ಪೂಜೆ ಸಲ್ಲಿಸಿ ಮಾತನಾಡಿದರು. ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಹಾಗೂ ಶ್ರೀ ಜಗಜ್ಯೋತಿ ಬಸವೇಶ್ವರ ಪ್ರೇರಣೆ ಆಶೀರ್ವಾದದಿಂದ ಹಾನಗಲ ಕುಮಾರಸ್ವಾಮಿಗಳು ವೀರಶೈವ ಸಮಾಜದ ಹಿರಿಯರ ಸಹಕಾರ ಸಹಾಯದಿಂದ ಅಖಿಲ ಭಾರತ ವೀರಶೈವ ಮಹಾಸಭಾ ಸ್ಥಾಪಿಸಿದರು. ವೀರಶೈವ ಲಿಂಗಾಯತ ಧರ್ಮದ ಎಲ್ಲ ಒಳಪಂಗಡಗಳನ್ನು ಒಗ್ಗೂಡಿಸಿ ಧಾರ್ಮಿಕ, ಶೈಕ್ಷಣಿಕ, ಆರ್ಥಿಕ, ಸಂಸ್ಕಾರಯುತವಾಗಿ ಬಲಿಷ್ಠಗೊಳಿಸುವುದು ಮಹಾಸಭಾದ ಉದ್ದೇಶವಾಗಿದೆ ಎಂದು ಹೇಳಿದರು. ಶ್ರೀ ರೇಣುಕಾಚಾರ್ಯ ಧರ್ಮ ಜ್ಯೋತಿ ಪ್ರತಿ ವೀರಶೈವ ಲಿಂಗಾಯತ ಧರ್ಮೀಯರ ಮನೆ ಮನಗಳಿಗೆ ಬೆಳಕು ನೀಡಿ ಅವರ ಬಾಳು ಬೆಳಗುವ ಜ್ಯೋತಿ ಆಗಲಿ ಎಂದು ಗುರುರಾಜ್ ಹುಣಸಿಮರದ್ ಹೇಳಿದರು. ಧಾರವಾಡ ಉಳವಿ ಚನ್ನಬಸವೇಶ್ವರ ಟ್ರಸ್ಟ್ ಫಂಡ್ ಅಧ್ಯಕ್ಷ ಡಾಕ್ಟರ್ ಎಸ್ಆರ್ ರಾಮನಗೌಡರ್ ಮಾತನಾಡಿ, ಧಾರ್ಮಿಕ ಕಾರ್ಯಕ್ರಮಗಳು ಜೀವನದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ, ಭಕ್ತಿ, ಧರ್ಮ ಜಾಗೃತಿ ಮೂಡಿಸುತ್ತದೆ. ರೇಣುಕಾಚಾರ್ಯ ಜಯಂತಿ ಪ್ರತಿ ವರ್ಷ ನವಚೈತನ್ಯ, ಭಕ್ತಿ ಭಾವ ತರುತ್ತದೆ. ರಾಷ್ಟ್ರದ ಶ್ರೇಷ್ಠ ಧರ್ಮಗಳಲ್ಲಿ ವೀರಶೈವ ಲಿಂಗಾಯತ ಧರ್ಮ ಉನ್ನತವಾದದ್ದು. ಜಗದ್ಗುರು ಪಂಚಾಚಾರ್ಯರು ವೀರಶೈವ ಧರ್ಮದ ಜಾಗೃತಿಗಾಗಿ ನಿತ್ಯ ನಾಡಿನಾದ್ಯಂತ ಸಂಚರಿಸಿ ಧರ್ಮ ಸಭೆ ಮಾಡುತ್ತಿದ್ದಾರೆ. ಮಾನವನ ಧರ್ಮವೇ ವೀರಶೈವ ಲಿಂಗಾಯತ ಧರ್ಮದ ತಿರುಳಾಗಿದೆ ಎಂದು ಹೇಳಿದರು. ರೇಣುಕಾಚಾರ್ಯ ಜಯಂತಿ ಉತ್ಸವ ಸಮಿತಿ ಮಹಿಳಾ ಘಟಕದ ಅಧ್ಯಕ್ಷೆ, ಮಹಾನಗರ ಪಾಲಿಕೆ ಮಾಜಿ ಸದಸ್ಯೆ ಸರೋಜಾ ಪಾಟೀಲ್ ಮಾತನಾಡಿ, ವೀರಶೈವ ಸಂಸ್ಥಾಪನಾಚಾರ್ಯ ಶ್ರೀ ರೇಣುಕರ ಜಯಂತಿಯನ್ನ ಪ್ರತಿ ವರ್ಷ ನಾಡಿನಾದ್ಯಂತ ಅದ್ದೂರಿಯಾಗಿ ಅರ್ಥಪೂರ್ಣ ಆಚರಿಸಲಾಗುತ್ತಿದೆ. ನಮ್ಮ ರಾಜ್ಯ ಸರ್ಕಾರ ಈ ವರ್ಷದಿಂದ ಶ್ರೀ ರೇಣುಕರ ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಆಚರಿಸುತ್ತಿರುವುದು ರೇಣುಕರ ಧರ್ಮ ಸಂದೇಶಕ್ಕೆ ನೀಡಿದ ಮಾನ್ಯತೆಯಾಗಿದೆ ಎಂದರು.
ಇವತ್ತ ಇವತ್ತಿನ ದಿವಸ ಇದೇನು ಧರ್ಮ ಜಾಗೃತಿ ಜ್ಯೋತಿ ಏನು ಆಗಮಿಸಿದೆ, ನಮಗೆ ತುಂಬಾ ಸಂತೋಷವಾಗಿದೆ. ಹೋದ ವರ್ಷಕ್ಕಿಂತ ವರ್ಷ ನಾವು ಜಾಸ್ತಿ ಜನ ಸೇರ್ತಾ ಇದ್ದೇವೆ. ಅದಕ್ಕೆ ಧರ್ಮದ ಜಾಗೃತಿ ಆಗ್ಬೇಕು ಅಂತಂದ್ರೆ ಈ ತರ ಕಾರ್ಯಕ್ರಮಗಳು ಸದಾ ನಡೀತಾನೆ ಇರ್ಬೇಕು. ಅಂದ್ರೆ ಧರ್ಮದ ಜಾಗೃತಿ ಆಗತ್ತೆ. ಇದು ಒಂದು ಸನಾತನ ಧರ್ಮ. ಇದರ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ನಾವೆಲ್ಲರೂ ಇವತ್ತ ವೀರ ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ನಮ್ಮ ಯುಗಮಾನೋತ್ಸವ, ರೇಣುಕಾಚಾರ್ಯರ ಯುಗಮಾನೋತ್ಸವ ಕಮಿಟಿ, ಆಮೇಲೆ ಉಳಿ ಬಸವೇಶ್ವರ ಟ್ರಸ್ಟ್ ಎಲ್ಲರೂ ಕೂಡಿ ಈ ಒಂದು ಸಂಯೋಗದೊಳಗ ನಾವು ಕೂಡ ಈ ಧರ್ಮ ಜಾಗೃತಿಯ ಒಂದು ಸಮಾವೇಶವನ್ನ ಕಳೆದ ಮುಂಬರುವ ದಿನಗಳಲ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ. ಅದಕ್ಕೆ ಇದು ಒಂದು ಕಾರಣೀಭೂತವಾಗಬೇಕು ಅಂತ ಹೇಳಿ ಈ ಜ ಜ್ಯೋತಿ ಬಂದಿದ್ದು ನಮಗೆ ತುಂಬಾ ಸಂತೋಷವಾಯಿತು. ಹೀಗೆ ನಾವು ಧರ್ಮ ಜಾಗೃತಿಯನ್ನು ಮಾಡ್ಕೊಂತ ಹೋಗ್ತೇವೆ ಅಂತ ಹೇಳಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಪ್ಯಾಟಿ ವೀರಭದ್ರೇಶ್ವರ ದೇವಸ್ಥಾನದ ಅರ್ಚಕ ವೀರೇಶ್ ಶಾಸ್ತ್ರಿ ಹಿರೇಮಠ ಅವರು ಜ್ಯೋತಿಗೆ ಪೂಜೆ ಸಲ್ಲಿಸಿ ಮಂಗಳ ಆರತಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಗದ್ಗುರು ಶ್ರೀ ರೇಣುಕಾಚಾರ್ಯ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ರಾಜಣ್ಣ ಹಿರೇಮಠ್, ಗೌರವಾಧ್ಯಕ್ಷ ಈಶ್ವರ್ ಹಿರೇಮಠ್, ಸದಸ್ಯರಾದ ಜಗದೀಶ್ ಹಿರೇಮಠ್, ಬಸವರಾಜ್ ಕುರಹಟ್ಟಿಮಠ್, ಗುರುಪಾದಯ್ಯ ಚಿಲ್ಲಾಳ್ಮಠ್, ಮಹೇಶ್ ಹಾಗೂ ಚಂದ್ರಕಾಂತ್ ಹಿರೇಮಠ್, ಪ್ಯಾಟಿ ವೀರಭದ್ರೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಬಾಪಣ್ಣ ಹೆಗಡೆ, ಜಂಗಮ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಪ್ರಭು ಕೆಂಡತ್ಮಠ್, ಸದಸ್ಯರಾದ ಡಾಕ್ಟರ್ ಎಸ್ಜಿ ಮಠದ, ಸುಮಿತಾ ಹಿರೇಮಠ್, ಶಿವಾನಂದ್, ಅನುಷಾ ಸೇರಿದಂತೆ ಸಾರ್ವಜನಿಕರು, ಜಂಗಮ ಸಮಾಜದ ಹಿರಿಯರು ಭಾಗವಹಿಸಿದ್ದರು.